So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ರಕ್ಷಿತಾ ಕೈಹಿಡಿಯೋ ಹುಡುಗ ಹೇಗಿರಬೇಕು ಗೊತ್ತಾ ಅಂತ ಒಂದು ಕ್ಯಾಪ್ಷನ್ ಹಾಕಿ ಪ್ರೊಮೋ ಅಪ್ಡೇಟ್ ಮಾಡಿದ್ರೆ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಯಾಕೆಂದ್ರೆ ನನ್ಗೆ ನನ್ನ ಹಾಗೆ ಯಾರು ಸಿಕ್ಲಿಲ್ಲ.
ಕಾಫಿ ಸಿಗ್ಬೋದಾ?
ಹಾಗೆ ಅಂದ್ರೆ
ಪಾಪ
ಅಂದ್ರೆ ನಿಂತರ ಲೈವ್ ಹೆಂಗಿರ್ಬೇಕು ಹುಡುಗ?
ಹಳ್ಳಿ ಹುಡುಗ, ತೋಟ ಇರ್ಬೇಕು, ಅವರು ಫಾರ್ಮಿಂಗ್ ಮಾಡ್ಬೇಕು. ಓಕೆ, ಅವರು ಮಾಡುವಾಗ ನಾನು ನನ್ನ ವ್ಲಾಗಿಂಗ್ ಅಲ್ಲಿ ಸ್ಟಾರ್ಟ್ ಮಾಡಿ ನನ್ನ ಫುಲ್ ಡೇ ಅಲ್ಲಿ ಸ್ಪೆಂಡ್ ಮಾಡ್ಬೋದಲ್ವಾ?
ಸೂಪರ್ ಅಲ್ಲ?
ರೈತ.
ಸೂಪರ್ ಅಲ್ಲ? ಒಳ್ಳೆ ಕನ್ಸಿಟ್ಟಿದ್ದಾರೆ ಹುಡುಗಿ ಅಂತ ಅನಿಸ್ತಿದೆ ಒಟ್ಟಿನಲ್ಲಿ. ನೋಡಿ, ರೈತನ ಮದುವೆ ಆಗಲ್ಲ, ರೈತನ ಮದುವೆ ಆಗಲ್ಲ ಅನ್ನೋ ಒಂದು ಕಾಲದಲ್ಲಿ ರೈತನ ಮದುವೆ ಆಗಬೇಕು ಅನ್ನೋ ಒಂದು ಆಸೆ ಇದೆ. ಆ್ಯಂಡ್ ಚೆನ್ನಾಗಿದೆ, ಒಂದು ಕ್ಲಿಯರಾಗಿ ಹುಡುಗ ಇದೇ ರೀತಿ ಇರಬೇಕು ಅಂತ ಆಸೆ ಪಡ್ತಿದ್ದಾರೆ ನಮ್ಮ ರಕ್ಷಿತ್ ಅವರು. ಒಳ್ಳೇದಾಗಲಿ, ಅದೇ ರೀತಿ ಹುಡುಗ ಸಿಗಲಿ ಆದಷ್ಟು ಬೇಗ.
ರೈತನ್ ಲವ್ ಮಾಡ್ಬೇಕು ಅಂತ ನೀನು ಮಾಡ್ದೆ ಸರ್.
ನನ್ನ ಅಮ್ಮ ಅಪ್ಪ ಇದ್ದಾರಲ್ವಾ, ಅವರು ಹೇಗಂದ್ರೆ ಸೋಷಿಯಲ್ ಮೀಡಿಯಲ್ಲಿ ಇಲ್ಲ, ನಾನೇ ಫಸ್ಟ್ ನನ್ನ ಫ್ಯಾಮಿಲಿಯಲ್ಲಿ ನಾನೇ ಸೋಷಿಯಲ್ ಮೀಡಿಯಾ ಒಂದು ಪರ್ಸನ್.
ಸೂಪರ್.
ಓಕೆ, ಮದ್ವೆ ಆದ ನಂತರ ನನ್ಗೆ ಆಕ್ಚುಲಿ ಇದೇ ಲೈಫ್ ಬೇಕು, ನನ್ಗೆ ಎಂತ ಬೇಕಲ್ವಾ, ವ್ಲಾಗಿಂಗ್ ಒಂದು ಸಪೋರ್ಟ್ ಮಾಡುವ ಹುಡುಗ ಬೇಕು.
ಅದಕ್ಕೆ ಸಪೋರ್ಟ್ ಮಾಡೋ ಹುಡುಗ ಇರ್ಬೇಕು.
ಮದುವೆ ಆದ್ಮೇಲೆ
ಆ್ಯಂಡ್ ಇಲ್ಲಿ ರಕ್ಷಿತ್ ಅವರು ಒಂದು ಕ್ಲಿಯರಾಗಿ ಪ್ಲಾನ್ ಇಟ್ಕೊಂಡಿರೋ ರೀತಿ ಇದೆ ಫ್ಯೂಚರ್ ಬಗ್ಗೆ. ಆ್ಯಂಡ್ ಇಡೀ ಫ್ಯಾಮಿಲಿಗೆ ಇವರೇ ಫಸ್ಟು ಈ ಸೋಷಿಯಲ್ ಮೀಡಿಯಾಗೆ ಬಂದು, ಆ್ಯಂಡ್ ಸೋಷಿಯಲ್ ಮೀಡಿಯಾಗೆ ಬಂದು ಇವಾಗ ಧಮಾಕ ಕೂಡ ಮಾಡ್ತಿದ್ದಾರೆ. ಆ್ಯಂಡ್ ನೀವು ನೋಡಿದ್ದೀರಾ ಹೊರಗಡೆ ಎಷ್ಟೆಲ್ಲ ಸ್ವಲ್ಪ ನೆಗೆಟಿವ್ ಕೂಡ ಇತ್ತು. ಆ್ಯಂಡ್ ಇವಾಗ ಬಿಗ್ ಬಾಸ್ ಅನ್ನೋ ಸ್ಟೇಜ್ ಸಿಕ್ಕಿ ಅದೆಲ್ಲ ಕೂಡ ಹೋಗಿ ನೆಗೆಟಿವಿಟಿ ಪಾಸಿಟಿವ್ ಆಗಿ ಎಲ್ಲ ಕನ್ವರ್ಟ್ ಆಗಿದೆ. ಆ್ಯಂಡ್ ಇವತ್ತು ಪ್ರೀತಿಸೋ ಜನ ತುಂಬ ಜಾಸ್ತಿ ಕೂಡ ಆಗಿದ್ದಾರೆ. ನೋಡಿ, ನಾನು ಅದೇ ಹೇಳುವಂಥದ್ದು, ಯಾವುದೋ ಒಂದು ವಿಷಯ ನಾವು ಶುರು ಮಾಡ್ತೀವಿ ಅಂದಾಗ ಅದೆಲ್ಲ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅನ್ನೋದು. ಎಷ್ಟು ಜನ ಅಂದ್ಕೊಂಡಿದ್ರಿ ಇಲ್ಲಿ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ಗೆ ಬರ್ತಾರೆ, ಬಿಗ್ ಬಾಸ್ಗೆ ಬಂದು ಈ ಥರ ಆಟ ಆಡ್ತಾರೆ, ಅವ್ರು ನೋಡಿ ನಾವು ಇಷ್ಟೊಂದು ಇಷ್ಟಪಟ್ಟು ಪ್ರೀತಿನ ಸಪೋರ್ಟ್ ಮಾಡ್ತೀವಿ ಅಂತ ಟೈಮ್ ಅನ್ನೋಂಥದ್ದು, ಓಕೆನಾ. ಜೊತೆಗೆ ಇಡೀ ಫ್ಯಾಮಿಲಿಗೆ ಫಸ್ಟು ಇವರೇ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಬೆಳೀತಿರೋರು, ಓಕೆನಾ. ಅದರಲ್ಲೂ ಕೂಡ ಬಿಗ್ ಬಾಸ್ ಶೋ ನಮ್ಮ ಕರ್ನಾಟಕದ ನಂಬರ್ 1 ಶೋ. ಸೊ ಈ ಶೋಗೂ ಕೂಡ ಬಂದಿದ್ದಾರೆ, ಇವತ್ತು ಧಮಾಕ್ ಕೂಡ ಮಾಡ್ತಾ ಇದ್ದಾರೆ. ಟೈಮ್ ಅನ್ನೋದು ನೋಡಿ ಹೆಂಗಿದೆ ಅಂತ.
ಬೇಡ ಅಂದ್ರೆ
ಬೇಡ ಅಂದ್ರೆ ಅವರು ಬೇಡ ಅನ್ಲಿ, ನೋ ಪ್ರಾಬ್ಲಮ್, ಬಟ್ ನಾನು ಮಾಡ್ತೀನಿ. ಅವರಿಗೆ ಇದ್ರೆ ಇರ್ತಾರೆ, ಇಲ್ಲಾಂದ್ರೆ ಹೋಗ್ತಾರೆ,
ಅದ್ರ
ಎಲ್ಲಿಗೆ ಹೋಗ್ತಾರೆ?
ಅಷ್ಟೇ
ಹಾಂ,
ಅಲ್ಲ, ಎಲ್ಲಿಗೆ ಹೋಗ್ತಾರೆ?
ಅಷ್ಟೇ ಬಿಟ್ಟೋಗು, ಅಷ್ಟೇ ಹೋಯ್ತಾ ಇರ್ಬೇಕು.
ಬಿಟ್ಟು ಹೋಗಿ.
ನಾನು ಬ್ಲಾಗೇ ಮಾಡ್ತೀನಿ.
ಏ ಇಲ್ಲಿ ಗಂಟ ಸೂಪರ್ ಆಗಿತ್ತು ಗುರು. ಬಟ್ ಏನಪ್ಪ ಅಂದರೆ ಇದಾದಮೇಲೆ ಅಯ್ಯೋ ಪಾಪ ಅನಿಸಿದೆ. ಬಟ್ ಏನಪ್ಪ ಅಂದರೆ ಅದು ಒಂದು ರೀತಿ ಸತ್ಯ ಕೂಡ ಹೌದು. ಕಷ್ಟಪಟ್ಕೊಂಡು ಬದುಕಕ್ಕಾಗಲ್ಲ, ಇದು ನಿಮ್ಮೆಲ್ಲರೂ ಕೂಡ ಗೊತ್ತಿದೆ. ಜೊತೆಗೆ ಪಾರ್ಟ್ ಅಂತ ಮದುವೆ ಆದಮೇಲೆ ಎಲ್ಲನೂ ಅರ್ಥ ಮಾಡ್ಕೊಂಡೆ ಮದುವೆ ಆಗಬೇಕು ಅನ್ನೋದು ಕೂಡ ಸತ್ಯನೇ. ಆ್ಯಂಡ್ ಮೇಯ್ನಾಗಿ ಒಂದು ಒಬ್ರಿಗೊಬ್ರು ಸಪೋರ್ಟಿವ್ ಆಗಿದ್ರೇ ಜೀವನ. ಬಟ್ ಅದಾಗಲ್ಲ ಅಂದರೆ ನಿಮ್ಮ ಪಾಡಿಗೆ ನೀವು ಹೋಗಿ ನಾನು ಬ್ಲಾಗಿಂಗ್ ಮಾಡ್ತೀನಿ ಅನ್ನೋ ರೀತಿ ರಕ್ಷಿತ್ ಅವರು ಹೇಳ್ತಾ ಇದ್ದಾರೆ. ನೋಡ್ರಪ್ಪ, ಯಾರೋ ಒಳ್ಳೆ ವ್ಯಕ್ತಿ ಇದ್ದು ಆ ಹುಡುಗಿ ಇಷ್ಟ ಆಗಿದ್ದರೆ ಹೋಗಿ ಅಷ್ಟೇ ಕೇಳಿ ನೋಡುವ. ರಕ್ಷಿತ ಥರ ಒಳ್ಳೆ ಹುಡುಗಿ ಸಿಗಲ್ಲ. ಸೊ ಹಾಗಾಗಿ ನೋಡುವ, ಇವತ್ತಿನ ಎಪಿಸೋಡ್ ಸ್ವಲ್ಪ ತಮಾಷೆ ತರಲೆಗಳಿರುತ್ತೆ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.